ಹೊತ್ತು ನೋಡಯ್ಯವ್ವ, ನಿಂದ್ರಂಗಿಲ್ಲ ಮಾಡಂಗಿಲ್ಲ ಇವ್ರು ನೋಡಯ್ಯವ್ವ. ಹಾ, ಹಡದ್ ಬಾಣ್ತಾರಾಗ್ಯಾರ. ಬಿಸಿಲಿದ್ರ ಅದಕ್ಕೊಂದ್ ನಮನಿ ಅಂತಾರ. ಹಾ, ಮುನ್ನೂರು ರೂಪಾಯಿ ಪಗಾರ ಖಾಲಿ ನೋಡಯ್ಯವ್ವ ಇವ್ರಿಗೆ ಕೊಡೋದು. ಈಗ ನೋಡಿ ಯಾ ಬಿಸಿಲೈತಿ, ತಂಪತ್ತೈತಿ, ಬರ ಬರ ಬರಕ್ ಧಾಡೆ. ಹೊಲ ಮಾಡಾರ್ ಜೀವನ ಎದೆದ್ಕೋ ಬೇಡ ಬಿಡು. ನೋಡಯ್ಯವ್ವ ಇವ್ರನ್ನ ಊರು ಸಬರಿ ಮಾತಾಡ್ಕೊಂತ ನನ್ನ ಮನಿ ಹಾಳು ಮಾಡಾರ ಇವ್ರು. ಬಡ ಬಡ ಬರ್ರಿ ಯವ್ವ, ತೀರ ಏನ್ ಐತೇನೆ ಇಲ್ಲ, ಬಿಸಿಲಿಲ್ಲ ಏನಿಲ್ಲ, ತಂಪತ್ತೈತಿ, ಬಡ ಬಡ ಹೆಜ್ಜೆ ಹಾಕ್ರಿ. ಯವ್ವ ಈ ಕೆರೆ ಲಕ್ಷ್ಮವ್ವ ಒಂದೊಂದ್ ದಿನ ದೆವ್ವನ ಆಕಾರ ಮಾಡ್ತಂಗ್ ಮಾಡ್ತಾವ. ರಾತ್ರಿ ಗಂಡ ಒಟ್ಟು ಕುಡುದು ಜಗಳ ಮಾಡಿರ್ಬೇಕು ನೋಡು, ಆ ಶೆಟ್ಟು ಮುಂಜಾನೆ ನಮ್ಮ ಮೇಲೆ ಹಾಕ್ತಾವೆ. ಅಲ್ಲ ಬರಾಕ್ ಕುಂತೇವಿ, ಅಟ್ಟು ಪುರ್ಸತ್ತಿಲ್ವಾ ಇವ್ರು ಲಕ್ಷ್ಮಕ್ಕರಿಗೆ? ಕರೆನ ಬಿಡ ಯವ್ವ, ಏನ್ ಲಕ್ಷ್ಮವ್ವ ಯವ್ವ, ಮುನ್ನೂರು ರೂಪಾಯಿ ಪಗಾರಕ್ಕ ಏನ ಅಂತಾರಲ್ವೇ, ಅತ್ತಿಕ್ಕಿಂತ ಬಲ ಉರ್ಸ್ಕೊಂತಾವ. ಬಂದ ಬಿಟ್ಟಿ ನೋಡ ಲಕ್ಷ್ಮಕ್ಕ, ನೀನ್ ಹಿಂದ ಬರಾಕ್ ಕುಂತೇವಿ. ಎಲ್ಲಿ ಹಿಂದಾದಿರ್ ಬಿಡ ಯವ್ವ, ಮಾತ್ ಕಟ್ಕೊಂಡ ಬಂದಿರ್ತಾರನ ಅಂತೇನಿ, ಮಾತಾಡ್ರು ಅಂತ ಆಮೇಲೆ ಹೊಲ್ದಾಗ ನಡ್ರಿ, ಬಡ ಬಡ ಹೆಜ್ಜೆ ಹಾಕ್ರಿ. ಬಿಸಿಲಾತಂದ್ರ ಕಟ್ಗಿ ಕೀಳಾಕ್ ಬರಂಗಿಲ್ಲ ಯವ್ವ, ಅದಕ್ ಬಡ್ದಾಡೋದು. ಅದನ್ನ ನಾಕತ್ತೇನೆ ಯವ್ವ, ಮೀನಾಕ್ಷಿ ಹೋಗ ಪಾರ ಹೋಗ ಕುಡೆ ಯವ್ವ, ನಡ್ಯಾಕತ್ತೆ ತಗೋ ಮುನ್ನೂರು ರೂಪಾಯಿ ಏನ ಯವ್ವ ಇದು ತಲೆ ಬ್ಯಾನಿ ಅಂತಾರ ಅವ್ರು. ಅಂತಾರ ಬಿಡುವ ಬೆಂಡ್ಲಾರ ಬಾಯಿ ಕೊಟ್ಟ ದೇವ್ರ ಅಂತ ಹೇಳಿ ಬೇಕಾದ ಅಂತಾರ. ಅಲ್ಲ ಮುನ್ನೂರು ರೂಪಾಯಿ ಪಗಾರ ಇಸ್ಕೊಂತೀವಿ, ಅದ್ರ ತಕ್ಕನಾರ ಹಾರೆ ಮಾಡಿ ಮುಟ್ಟಿಸ್ಬೇಕು ಯವ್ವ, ನಮಗನ್ಕರು ಹೊಂದಂಗಿಲ್ಲ ಬಿಡು. ರೇ ಏನ್ ಹರಾಮಿ ರೇಣುಂದ ಅಕ್ಕ ಅದಾರ ಇವ್ರು. ಮತ್ತ ನೋಡ್ರಿ ಹೆಂಗ್ ಹೇಳಾಕ್ ಕುಂತಾರ. ತಾವ್ ನೋಡಿದ್ರ ಅಲ್ಲೇ ಲಕ್ಷ್ಮಣದ ಅಕ್ಕ ಅಂದ ಚಡಗ ಮಾತಾಡ್ಯಾರ, ಮತ್ತ ಬಂದ ತಾವು ಚಲೋ ಆಗಿ ಅವ್ರಿಗೆ ಕೆಟ್ಟ ಮಾಡಾಕ್ ಕುಂತಾರ. ಪಾತಿ ಏನಾರ ಅಂದ್ಲನ ಪಾತವ್ವ? ಇಲ್ ಬಿಡು ಲಕ್ಷ್ಮಕ್ಕ, ಪಾಪ ಬಾಯ ತೆಗ್ದಿಲ್ಲಕಿ. ಪಾಪ ರೇಣುಂದ ಅಕ್ಕಾಗ ಹರಾಮಿ ಅಂತ ಬೈದ್ ಬಿಟ್ಟೆ ನೋಡ್ರಿ. ಮತ್ತೆ ನಂದು ಚಾಡಾಗ ಏನು ಹೇಳಿಲ್ಲ ಬಂದ ಲಕ್ಷ್ಮೀಂದ ಅಕ್ಕ. ಮತ್ತೆ ನಿಮ್ದ ಹಿಂದಾಗ ಬರಾಕತ್ತೇನ್ ನಾನು, ನಮ್ದ ಹಿಂದಾಗ ಬರೋಕ್ಕಿಂತ ಮುಂದಾಗ ಹೋಗ್ಬರ್ರಿ. ಮೀನಾಕ್ಷವ್ವ ರೇಣಿ ಅನ್ಕೊ ಯಾಡ್ತಿಲಿ ಹಾವ್ ನೋಡು. ಹಾ, ನಮ್ ಮುಂದ ನಮ್ಮಂತ ಮಾತಾಡ್ತಾಳ, ಅಲ್ಲಿ ಹೋಗಿ ಮತ್ ನಮ್ದ ಚಾಡ ಹೇಳಕೆದಾಳಕಿ. ಕರೇನ್ರಿ ಪಾಪರಕರ, ರೇಣಕ್ಕನ್ ಚಾಳಿನ ಹೇಳ್ಬೇಡ್ರಿ, ಚೂಟಾಕಿನ ಹಾಕಿನ ತೊಟ್ಲ ತೂಗಕಿನ ಹಾಕಿನ ನೋಡ್ರಿ. ಇವ ರಾತ್ರಿ ಒಂದು ಗನಾ ಚಂದಿತ್ತು ಪಿಕ್ಚರ್ ನೋಡ್ಕೊಂತ ಹೊತ್ತಾಗಿ ಮಕ್ಕೊಂಡನಿ. ಮಕ್ಕೊಂಡಾಗ ಎರಡೂವರೆ ಆಗೈತಿ. ಮುಂಜಾನೆ ಅದು ಏಳಂಗ ಆಗ್ವಲ್ದು, ಬಿಟ್ಟಿಯ ಮುನ್ನೂರು ರೂಪಾಯಿ ಹೊಕ್ಕತಿ, ಏನ್ ಮಾಡ್ಬೇಕು? ಸುಮ್ಮನೆ ಆತಾಗ ಎದ್ದು ಮಕ ಕಾಡ್ಸ್ಕೊಂಡ್ ಬಂದಿವ ಇವ. ಕರೇನ ಹೌದ್ ಬಿಡ್ರಿ, ನಿನ್ನೊಂದ್ ಎರಡ್ ಲಗ್ನದ್ದು ಜಂಪರ್ ಇದ್ವ ಯವ್ವ. ಜಂಪರ್ ಎಲ್ಲ ಹೇಳ್ತೇನ್ರಿ, ಎದಿ ಮೇಲೆ ನಿಂತಿರ್ತಾವ ಹೊಲ್ದ್ ಕೊಡು ಅಂತ ಹೇಳಿ ಹೊಲ್ದು ಹೊಲ್ದು ನಿನ್ನೆ ಕಾಲೆಲ್ಲ ಹರಿಯಾಕತ್ತಿದ್ವ ಯವ್ವ. ನಂದು ಹಂಗಾಗೈತ್ರಿ, ಬಾತಾನ್ಕ ಹುಳ ಸುರ್ದಂಗಾಗೈತಿ. ಹಿಂದಗಡೆ ಒಟ್ಟು ನಿದ್ದೆ ಹತ್ತೈತಿ ನೋಡ್ತಾನೆ, ಆಗ್ಲೇ ಐದ್ ಹೊಡ್ದತಿ. ರೇಣಿ ಬರಾಕ್ ಕುಂತಾರನ ಇಲ್ಲ ಅವ್ರು? ಬರಾಕ್ ಕುಂತಾರ ಬಿಡ ಯವ್ವ, ಕೋಳಿ ಹೆಜ್ಜೆ ಹಾಕೋ ಅಂತ ಮೆಲ್ಲಕ. ಯವ್ವ ಕರೇನವ ಮ್ಯಾಣದ ಗೊಂಬಿಗೆ ನೋಡಿ ಎರಡು ಮಂದಿ ಬೆಂಡ್ಲಾರ ಯವ್ವ, ಯಾವಾಗ ಬಂದ್ ಮುಟ್ತಾರ ಮುಟ್ಲಿ ಬಿಡು. ನೋಡ್ದೆ ಆಕಿನ ಕೊಜ್ಜಾರ ಏನಿನ ಹೊಳ್ಳಿ ನಿಂತು ನೋಡ್ತಾಳ, ನಾವ್ ಬರಾಕ್ ಕುಂತೇವೆ ಇಲ್ಲ ಅನ್ನೋದು. ನೋಡಿದ್ ನೋಡ್ರಿ, ನಾನು ಹೊಳ್ಳಿ ನಿಂತು ಏನ ಹೇಳಿದ್ಲ ಲಕ್ಷ್ಮಕ್ಕಗ, ಏನಾರ ಯಾಕೆ ಹೇಳವಲ್ಲ ಬಗ್ವಲ್ಲ ಪಿಶ್ಯ ನಮಗೇನಾಗುದೈತಿ? ಅದ ಸೈವ ಎರಡ್ ಹೆಜ್ಜೆ ಮುಂದದಾರ ಏನ ಅಗದಿ ಏನ್ ಹಿಂದದೇವ ನಾವು? ಅದ ಏನ ಅಂತಾರಲ್ಲ, ಹೆದರಿದ್ರ ಹೆದರ್ಸ್ತಾರ ಬೇ, ಬೇಷಂಗ್ ಹೆದರ್ಸಾಕ್ ಹೋದ್ವಿ ಅಂದ್ರ ಬಾಯಿ ಮುಚ್ಕೊಂಡ್ ಕುಂದಿರ್ತಾರ. ಯವ್ವ ಈ ಪಾರವನ್ ಕುಟ್ಟಿದ್ನಿ ಅಂದ್ರ ನಾನು ಸುಳ ಇನ್ನ ನಮ್ಮ ಮೇಲೆ ಹೊತ್ತು ಹೊರಿತಾ ಆಕಿ ಲಕ್ಷ್ಮವ್ವ. ತನ್ನಿಗೆ ಪಟ ಪಟ ಪಾರಿನ್ ಬಿಟ್ಟು ಮುಂದ್ ಹೋದ್ರ ಅಥವಾ ಎಲ್ಲ ಹಡಿಬಿಟ್ಟಿ ಮೀನಾಕ್ಷಿ. ಹಾ, ನಾನ್ ಹಿಂದಿದ್ದಕ್ಕೆ ಓಡಿ ಒಮ್ಮಿಕ್ಲೆ ಹೆಂಗ್ ಮುಂದ್ ಹೋದ್ ನೋಡ. ಓಹೋ, ಅಂದ್ರ ಈಕೆ ಒಬ್ಬಕ್ಕೆ ಹಿಂದದಾಳ ಅಂತ ಹೇಳಿ ತೋರಿಸ್ಕೊಡಕ್ಕೆ ಎಲ್ಲಾರ್ಕಿಂತ ಮುಂದ ನಾನ ಹೊಕ್ಕಂತಡಿ. ಹೊಸರು ಮಿಂಡ್ರಗಾಳ್ಯಾರ ನೋಡು, ಈ ರೇಣಿಕ್ಕಿಂತ ನಾವ ಮುಂದದೇವಂತ ತೋರ್ಸಾಕ ಓಡ್ತಾರ ಹಂಗ ಮುಂದ. ಅಕ್ಕ ದೇವ್ರು ಒಳ್ಳೆ ಬುದ್ಧಿ ಹಾಕಿದ್ನು ಬಿಡು, ಒಬ್ಬೊಬ್ಬಕ್ಕೆ ಮುಂದ್ ಹೊಂಟ್ರ. ಹಾ, ಹೌದ್ ನೋಡ್ ಲಕ್ಷ್ಮಕ್ಕ. ಪಾತಕರ ಯಾಕ್ರಿ ಗಂಟು ಮಸಡಿ ಹಾಕಿರಲ್ಲ? ಮತ್ತೇನ್ ಮಾಡ್ಬೇಕ್ರಿ? ಮತ್ ಲಕ್ಷ್ಮೀ ಅಕ್ಕ ಹೇಳ್ತಾರು ಮುಂದ ಮುಂದ ಹೋಗ್ರಿ, ಹಿಂದ ಹಿಂದ ಎದಕ್ ಬರ್ತೀರಿ ಅಂತ. ಮತ್ತೆ ಯಾವ್ದು ಹೊಲಕ್ಕ ಏನ ನಮ್ಗ ಗೊತ್ತಿರ್ತೈತೇನ್ರಿ ಹೋಗಾಕ? ಹೊಲದ ಮಾಲಕ್ತಿ ಅವ್ರು ಇರ್ತಾರು, ಮತ್ತೆ ಮುಂದೆ ಹೋಗಿ ಗೆಣಸ್ ಕೆರಿಬೇಕು ನಾವ. ಎರಡ್ ಹೆಜ್ಜೆ ಮುಂದೆ ಬಂದ್ರುನು ಅವ್ರು ಬರೋ ಮಟ ಮತ್ ನಿಂತ ಅವ್ರ ಕುಟ್ಟಾಗ ಹೋಗೋದು, ಎದಕ್ ತಲೆ ಕೆಡ್ಸ್ಕೋಬೇಕು? ಅಯ್ಯ ನನ್ನ ಬಾಳೆವ, ಹೊಸೂರು ಎಲ್ಲಿ ಹೊಂಟ್ರ ಯವ್ವ ಇವ್ರು? ನಮ್ ಹೊಲ ಬಂದತಿ, ಮತ್ ಯಾರ ಹೊಲಕ್ ಹೊಂಟ್ರ? ಲೇ ರೇಣವ, ಪಾರವ್ವ, ಪಾತವ್ವ, ಮೀನಾಕ್ಷವ್ವ ಬರ್ರಿ ತಂಗಿ, ಇದ ನಮ್ ಹೊಲ, ಮತ್ತೆಲ್ ಹೊಂಟೀರಿ? ಅಯ್ಯ ಇದಾನ ಲಕ್ಷ್ಮಕ್ಕ ನಿಮ್ ಹೊಲ? ಬರ್ಲೇ ಹೊಸೂರ್ನ ಕರ್ಕೊಂಡು ಬಾ. ಏ ಪಾರಕ್ಕ, ಪಾತವ್ವ ಎಲ್ ಹೊಂಟೀರಿ? ಮೀನಾಕ್ಷವ್ವ ಇದಂತ ಬಾ ಲಕ್ಷ್ಮಕ್ಕರ್ ಹೊಲ. ರೇಣಿ, ಪಾರವ್ವ, ಪಾತವ್ವ, ಮೀನಾಕ್ಷವ್ವ ಇಲ್ಲಿ ಹಚ್ಚಿ ಓಟುದೆ ಬನ್ನಿ ಗಿಡ ಕಾಣ್ತತಲ್ಲ, ಅಲ್ಲಿ ಮಠ ಕಟ್ಟಿಗೆ ಹೊಲನ ನೋಡು. ತಗೋರಿ, ಇತ್ತಾಗಿಂದ ಎರಡೆರಡು ಸಾಲ ಹಿಡ್ಕೋರಿ, ಪಟ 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 ಕೀಳ್ಬೇಕ. ಹ್ಮ್ ಆ ತಗೋ ಲಕ್ಷ್ಮಕ್ಕ, ಪಟ ಪಟ ಕೀಳಾಕೇನ್ ಮಿಷನ್ ಅನ್ನು. ಹೌದ್ ಲಕ್ಷ್ಮಕ್ಕ, ಇಲ್ಲೇನ್ ಹಾಕಿದ್ರಿ ಇದಿಷ್ಟು ಹೊಲ ಕುಲ್ಲ ಬಿಟ್ಟಿರಲ್ಲ? ಯವ್ವ ಇಲ್ಲೊಂದಿಟ್ಟು ಸಾಸ್ವಿ ಗುರೋಳ ಹಾಕೊಂಡಿದ್ ನೀವ ಮನಿ ಪೂರ್ತಕ್ಕ. ಯವ್ವ ಚಲೋ ಆತ್ ಬಿಡು, ಮಾನ್ಕಾಯಿ ಹಾಕ್ಬೇಕು, ಉಪ್ಪಿನಕಾಯಿ ಸಾಸ್ವಿ ಇಲ್ಲ ಮನ್ಯಾಗ, ಒಂದ್ ಸಾಸ್ವಿ ಕೊಡ್ತಾ ಬಿಡು ಹಂಗಾರ ಲಕ್ಷ್ಮವ್ವ. ಬರ್ರಿ ಹಿಡ್ಕೋರಿ ಎರಡೆರಡು ಸಾಲ. ಪಾತಿ ಒಂದಿಟ್ಟು ಏನಾರ ಅಂದ್ರ ಶಟ್ಕೊಂಡ ಬಿಡ್ತಾ ನೋಡ. ಆದ್ರೂ ಪಾತವ ಶಿರ್ಕುಂಬ ಘನ ಶಿವಿ ಮಾಡಿದ್ಲವ. ಖರೇನ ಬಿಡ ಯವ್ವ, ನಮ್ಮ ಮನ್ಯಾಗ ಹಂಗ ಮಾಡಾಕ್ ಹೋದ್ರ ಒಂದೀಟು ರುಚಿ ಆಗಂಗಿಲ್ಲ. ಮನ್ಯಾಗೆಲ್ಲ ಹಂಗಾಗ್ಬೇಕ್ರಿ, ಬರೀ ಹಾಲ್ನಾಗ ಮಾಡ್ತಾರ ಅವ್ರ. ಹೌದ್ ನೋಡ್ರಿ, ಮತ್ತ ಹಾಲ ಹಿಡದ ಎಲ್ಲ ಅಂದ್ರ ನೂರ ಒಂದ್ ಸಾಮಾನ್ಗ ಹಾಕ್ತೇವೆ, ಅದಕ್ಕ ನೂರ ಒಂದ್ ಸಾಮಾನ್ ಹಾಕ್ತೀರ ಯವ್ವ, ಅದಕ್ಕ ನಮ್ಮನಿ ಬಾಯಿಗೆ ಒಂದ್ ತುತ್ತಿ ಒಂದ್ ಸಿಕ್ತಿರ್ತಾವ ಬಿಡುವ. ಎಲ್ಲಾರು ಹಂಗ ಹೇಳ್ಯಾರ ನೋಡ್ರಿ, ಮತ್ತ ನಮ್ದು ಓಣ್ಯಾಗ ಹಂಗ ಅನ್ನಕ್ ಕುಂತಿದ್ರು ಪಾತಕ, ಮತ್ತ ನಿಮ್ದ ಶಿರ್ಕುಂಬಾಗ ಬಹಳ ಸೂಪರ್ಗ ಆಗೇತ್ ನೋಡ್ರಿ ಅಂತ ಹೇಳಾಕ್ ಕುಂತಾರ. ಅದ್ರಲ್ಲೇ ಪಾತಿ ದೊಡ್ಡ ಕೈ ಬಿಡ ನಿಂದು, ನಾವು ಮನೆ ಮಂದಿ ಎರಡು ಹೊತ್ತು ಕುಡ್ದೆ ನೋಡು. ಪುನಃ ಯವ್ವ ನಮ್ಮನೆ ನೋಡಿದೆ ಜಂಗಳಿ ದನ ಇದ್ದಂಗದೆ ಹೊಸರು ಅಂತದು ಪಾತಾವ್ ಕೊಟ್ಟಿದ್ದು ಎಲ್ಲಾರ್ಗಿ ಒಂದೊಂದ್ ವಾಟೆ ಬಂದ ನೋಡು ಉಣ್ಣಬೇಕಾರ. ಹೌದೌದ್ರಿ, ನಮ್ಮ ಹುಡುಗರಂತ್ರು ಉಂಡೆ ಇಲ್ರಿ ಅವತ್ತ, ಬರೇ ಶಿರ್ಕುಂಬನ ಕುಡ್ದವ್ ಮುಂಜಾನೆ ಸಂಜೆ ಮಟ. ವಾ ನೋಡಿಕಿನ ಬೆಂಗ್ಳಿನ ಪಾತಿನ, ಹಾ ಅವ್ರಿಗೆ ಆದ್ರ ನೋಡು ಸಾಕಷ್ಟು ಆಗಷ್ಟು ಕೊಟ್ಟಾಳ, ನನಗ್ ನೋಡಿದ್ರ ಒಂದ ಹೊತ್ತ ಉಂಡೇವಿ ಮತ್ತ ಇರಾರ ಇಬ್ರ. ಯಾಕ ಪಾತಿ ನನಗೆ ಕಿಟ್ಟ ಕೊಟ್ಟಿದ್ದಿ ಶಿರ್ಕುಂಬನ? ಅಯ್ಯೋ ನಿಮ್ದ ಎರಡ ಮಂದಿಗ ಅದೀರಂತ ಮತ್ತೆ ಸಲಪ್ ಕೊಟ್ಟೇನ್ರಿ ಮತ್ತೆ ಪಾರಂದು ಅಕ್ಕ. ಅಯ್ಯ ಬೆಂಡ್ಲಿ, ನಾವ್ ಇಬ್ರರ ಇರ್ಲಿ ಹತ್ತು ಮಂದಿರ ಇರ್ಲಿ ಎಲ್ಲಾರ್ಗೆ ಕೊಟ್ಟಂಗ್ ಕೊಡ್ಬೇಕಿಲ್ಲ? ಇಲ್ಲೇ ಎರಡು ಮಂದಿಗ ಅದೀರಿ ಪಾರಂದು ಅಕ್ಕ, ನಿಮ್ದ ಗಂಡಾಗ ಕುಡಿಯಂಗಿಲ್ಲ ಮತ್ತೆ ನಿಮ್ದ ಒಂದಕ್ಕ ಕುಡ್ದಿರಿ. ಅವ್ವ ಈ ಹಡ್ಬಿಟ್ಟಿ ಹೆಂಗ್ ಗೊತ್ತಾತ್ ನನ್ ಗಂಡ ಕುಡಿಲಾರ್ದ? ಹೋಗಯ್ಯವ್ವ ನನ್ ಗಂಡನು ಕುಡಿತಾನ ಯಾರಿಲ್ಲ ಅಂದ್ರೆ. ಅರೇ ಪಾರಂದು ಅಕ್ಕ ಎದಕ್ ಸುಳ್ಳು ಹೇಳ್ತೀರಿ? ಮತ್ತೆ ನನಗ ದಮ್ಮ ಐತ್ರಿ, ಕೆಂಪ್ ಬರ್ತೈತಿ, ಬೇಡ ನಮ್ದ ಮನಿ ಆಕಿ ಕುಡಿತಾಳ ನಂಗೇನು ಬೇಡ ಅಂದಾರ ಸಿರ್ಕುಂಬ ಕೊಡಾಕ್ ಬಂದಾಗ ನಿಮ್ದ ಗಂಡಾಗ ನನ್ ಗಂಡರ ಐತಿ ಊರ್ ಮೂಳಿ ತಣ್ಣಗ್ ಬಾಯಿ ಮುಚ್ಕೊಂಡಿರೋದ ಗೊತ್ತಿಲ್ಲ ಅದಕ್ಕ. ಯವ್ವ ಹೋಗ್ಲಿ ಬಿಡಪ್ಪ ರವ್ವ, ಒಂದ್ ಹೊತ್ತರ ಕುಡ್ದಿಯೇನ ಇಲ್ಲ? ಹಾ ಕೊಡೋರು ಏಟ್ ಕೊಟ್ಟಿರ್ತಾರ್ಲೆ. ರೇ ಎದಕ್ಕ ಚಿಂತಿ ಮಾಡ್ತೀರಿ ಪಾರಂದಕ್ಕ, ಮುಂದಿನ ವರಸ ಮತ್ತೆ ಬಹಳಷ್ಟು ಕೊಡ್ತೇನೆ ತಗೋರಿ ನಿಮಗ. ಯವ್ವ ಪಾತಿ ಹಬ್ಬದ ದಿನ ನಿಮ್ಮ ಅತ್ತಿ ಏನ್ಲಿ ಅದ ಜಿಂಗ್ ಬಂಗ್ ಸೀರೆ ಉಟ್ಟಿದ್ದ? ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ಮತ್ತ ಮೂರುವರೆ ಸಾವಿರ ಕೊಟ್ಟ ಸೀರೆಗ ತಂದಾಳ್ರಿ ಬುಡ್ಡಿ ಹರಾಮಿಗ. ಮೂರುವರೆ ಸಾವಿರ ಕೊಟ್ಟಾಳ ಯವ್ವ, ಹೊರಗ್ ನಿಂತಿದ್ಲ ಅದನ್ನ ಉಟ್ಕೊಂಡು ಬಿಸಿಲಾಗ ಜಿಂಗ್ ಬಂಗ್ ಅಂತಾಳೆ, ಅದ್ರ ತುಂಬಾ ಕನ್ನಡಿ ಟಿಕ್ಕಳಿ. ನನಗರ ವಯಸ್ಸು ಹೋಗೈತಿ, ಅದನ್ನ ಹೆಂಗ್ ಹೊತ್ಕೊಂಡ್ ನಿಂತಿದ್ದಾಳೆ ಯವ್ವ ವಜ್ಜನ. ಯವ್ವ ಈ ಬಿಸಿಲ್ದಿಂದಾಗ ನಮಗಂತ ಸೀರೆ ಉಟ್ಕೊಂಡ್ರ ಸತ್ತ ಹೋಕ್ಕೇವ್ ನಾವ. ಅಯ್ಯ ನಮ್ದು ಅತ್ತಿಗ ಬಿಡಂಗಿಲ್ಲ ಬಿಡ್ರಿ, ಇನ್ನೊಂದ್ ಸೀರೆಗ ಉಡ್ಸಿದ್ರ ಅದ್ರ ಮ್ಯಾಗ ಉಟ್ಕೊಂಡ್ ನಿಂದಿರ್ತಾಳ. ನಾ ಅಂತ್ರು ಈ ಝಳಕ್ಕ ನೋಡ್ರಿ, ಮತ್ತ ಅದಕ್ಕ ಚೂಡಿದಾರ್ಗ ತಗೊಂಡ್ಬಿಟ್ಟೆ ನಾನು. ಯವ್ವ ಈಗ ಅಲ್ಲಿ ಬಿಡ್ಲೆ ಪಾತಿ, ಯಾವಾಗಿದ್ರು ನಿಮ್ಮ ಅತ್ತಿ ಜಿಂಗ್ ಬಂಗ್ ಅನ್ನೋ ಒಂದ್ ಅಳತಿ ಹಂಗ ಚಕಮಕ್ ಇರ್ತಿರ್ತಾವ ನೋಡವು, ಅಂತಾವು ಜಮಕಾನಾಗಿರ್ತಾವ, ಅಂತ ಸೀರೆನ ಉಡ್ತಾಳ ಯವ್ವ ಆಕಿ. ಹೌದ್ರಿ, ಎಲ್ಲ ಅಂತಾಗ ಸೀರೆಗದ ನೋಡ್ರಿ ಮತ್ತ ನಮ್ಮ ಅತ್ತಿಗ.
ಯವ್ವ ಒಬ್ಬೊಬ್ಬರು ರೂಢಿ ನೋಡ್ವ ನಮ್ಮಂತವ ಯವ್ವ ಶಟದಾಗ ಹೊಕ್ಕೇವ್ ನಾವಂತ್ರು ಜಳಕ್ಕ. ಅಯ್ಯೋ ಲಕ್ಷ್ಮಕ್ಕ, ನಿನಗೊಂದ್ ವಿಷಯ ಹೇಳೋದಿತ್ತು, ಮರ್ತ ಬಿಟ್ಟೆ ನೋಡು. ಏನ ಯವ್ವ ಅದ? ಅಯ್ಯಯ್ಯ, ನಿಂಗನಗೌಡನ ಮಗಳದ್ ಗೊತ್ತಿಲ್ಲ ನಿನಗ್ ಸುದ್ದಿ? ಯಾರೇ ಆಕಿ ಸಣ್ಣಕಿದ? ಹೂನ ಯವ್ವ ಸಣ್ಣಕಿದ. ಅಯ್ಯ, ಇಡೀ ಊರಾಗ ಎಲ್ಲಾರ್ಗಿ ಗೊತ್ತೈತಿ, ನಿಮ್ಗೆ ಗೊತ್ತಿಲ್ಲನ್ರಿ ಲಕ್ಷ್ಮಕ್ಕ? ಯವ್ವ ಊರ್ಲಿಂದ ನಮ್ ನಾದ್ನಿ ಬಂದಿದ್ಲಲ್ಲ ಯವ್ವ, ಹೊರಗೆ ಯಾವಾಗ ಹೋಗ್ಲಿ, ಬರ್ರೇ ಒಲಿ ಮುಂದಾಗೈತ್ ನೋಡ್ವ, ಏನೇನು ಗೊತ್ತಿಲ್ಲ ಊರನ್ ಸುದ್ದಿ ನನಗ. ಅವ್ವ ಲಕ್ಷ್ಮಕ್ಕ, ಸಾಣದರ ಐತ್ವಾ ಅದು ಅವ್ರ ಅಪ್ಪನಂಗ ಹುರಿದು ಬೀಜ ಹಿಡಿಬೇಕು ನೋಡಕಿನ. ಅವ್ರವ್ವರ ಗನ ಸೂಕ್ಷ್ಮದಾಳೆ ರೇಣಿ, ಮುಚ್ಚಿದ ಬಾಯಿ ಮುಗದ ಹಲ್ಲು. ಯವ್ವ ಇದಂತ್ರ ನಿಂಗನಗೌಡನ್ ಭಾಡನ್ನ ಹೊತತಿ, ಏನ್ ತಂಜಾವರಿ ಹಣ್ಣೈತೆ ನೀನ? ನಮ್ಮೂರ್ ಬಾಜು ಇಲೆಕ್ಷನ್ ನಿಂತಿದ್ನಲ್ಲ ಇವ ಕರ್ರನ್ ಗೌಡವ, ಕರೇಗೌಡ ಅಂತಾರ ನೋಡು. ಹ್ಮ್ ಹ್ಮ್ ಕರೇಗೌಡ್ರ ಅಂತಾರ ಬಿಡು. ಯವ್ವ ಅವನ ಮಗನ್ನ ಎಲ್ ಮಳ್ ಮಾಡ್ಯಾಳ ಏನೋ, ಅವ ದಿನಾ ನಮ್ಮೂರಿಗೆ ಬಂದು ಈ ಹುಡುಗಿನ ನೋಡ್ತಾನ. ಹೌದ್ರಿ, ಸಾಲಿಗೆ ಬರ್ತಾನಂತ ಬೆಟ್ಟೆ ಕಾಕ. ಊರ್ ಬಾಡ್ಯಾರ ಯವ್ವ ಇಂತದ ಮಾಡ್ತಾನ ನೋಡ್ ಬರೇ ಊರಾಗ. ನಿಂಗನಗೌಡ ಬಾಡ್ಯಾಗ ಊರೆಲ್ಲ ಉಸಾಬರಿಗೆ ಗೊತ್ತಿರ್ತತಲ್ಲ, ಇದು ಗೊತ್ತಿಲ್ಲ ನಮ್ಗ. ಗೊತ್ತಿರ್ಲಾರ್ದ ಬಿಟ್ಟಿತ್ತನ ಲಕ್ಷ್ಮಕ್ಕ, ಆಸ್ತಿ ಬಾಳ ಐತೆ ಒಂದು ಬೇಷ ಆತಂತ ನಾವ್ ಬಾಡೆ. ಅದ ಸೈ ಬಿಡ್ರಿ, ಅವ್ರು ಅವ್ರು ಒಂದ ಮಂದಿ. ಮತ್ತೇನೈತಿ, ಊರ್ ಬಾಜುನ ಸಾಕಷ್ಟು ಆಸ್ತಿ ಐತಿ, ಯಾಕಾದ್ರ ಆಗೋಲ್ದಕ್ಕಂತ ತಣ್ಣಗದಾನವ. ಹ್ಞೂನ್ರಿ ಲಕ್ಷ್ಮೀನು ಅಕ್ಕ ಬಾಳ್ ಹರಾಮಿ ಗೌಡಾಗ ಅದಾನ ನೋಡ್ರಿ, ಬರೇ ಪುಕ್ಷಟಿದ ಲಾಭಾಗ ನೋಡ್ತಾನ ನೋಡ್ರಿ ಅವನ. ಊರ್ ಬಾಡೆ ಅವ್ರ ಹೊಲಕ್ಕ ಹೋಗಿದ್ನೆ ಯವ್ವ ಎರಡ್ ತಿಂಗಳ ಲಕ್ಷ್ಮಕ್ಕ. ಯವ್ವ ರೊಕ್ಕ ಕೊಡಕರ ಕಾಡ್ಸಿದ್ನ್ವೇ, ಆ ನಮ್ನಿ ತಲೆ ಹಿಡ್ಸಿದ್ ನೋಡವ. ಏನವ ಯವ್ವ ಅವ್ನ ಹೊಲಕ್ ಹೋದಾರು ಎಲ್ಲಾರು ಬೈತಾರ ನೋಡ್ಬೆ, ಹೆಂಗ್ ರೊಕ್ಕ ಕೊಡ್ಲಿ ಅಂತ ನೋಡವ. ಹಾ ಮುಕುಳೆ ಸೈ ಅವಂದು ತಾನ ಮಾಡ್ಕೋಬೇಕ, ತಣ್ಣಗ್ ತಾನ ಬದಕ ಪಗಾರ ಕೊಡಾಕ್ ನೀಗ್ಲಿಕ್ರೆ. ನಮ್ಮ ಮನಿ ಬಾಜುಕ್ನಿ ಗಂಟ ಬಿದ್ದಿದ್ಲ, ಅವ್ನ ಹೊರಕ್ ಹೋಗೋಣ ಬಾ ಅಂತ ಹೇಳಿ ಮರೇವಲ್ಲೆ ಯವ್ವ, ತಣ್ಣಗ್ ಇನ್ನೊಂದ್ ಜಂಪರ್ ಹೊಲಿತೇನೆ ಮನ್ಯಾಗ, ಅವನ ಹೊಲಕ್ ಮಾತ್ರ ಮರೇವಲ್ಲೆ ಅಂದೆ ನಾನು. ಅದು ಬಿಡ ನೀನ, ಇಂಥ ಬಾಡ್ಯಾರ ಇದ್ರೇನ್ ಬೇ? ಮುಂಜಾನೆ ಬರ್ತೈತ ಹುಡುಗ, ರಾತ್ರಿ ಆದ್ರೂ ಇಲ್ಲೇ ಇರ್ತತ್ವ, ಯಾವ್ ಯಾವಾಗ ಹೋಗ್ಕತನವ ಮನಿಗ್ ಬಾಡ್ಯಾದ. ಅಯ್ಯೋ ಅಯ್ಯೋ ಮನಿಗೆ ಬರ್ತಾನನ್ಲೇ. ಹ್ಞೂ ಅಯ್ಯವ್ವ ಲಕ್ಷ್ಮಕ್ಕ, ಆ ಗೌಡ್ ನೋಡಿದ್ರೆ ಬಾಡೆ ಮನ್ಯಾಗ ಇರುದಿಲ್ಲ, ಅವ್ರ ಅವ್ನು ನೋಡಿದ್ರೆ ಯಾವಾಗಿದ್ರು ಒಳಗ್ ಕುಂತಿರ್ತೈತೆ. ಆ ಬಾಡ್ಕೋ ಏಂತಿ ನಾ ಗೋಶದಾಗ ಇಟ್ಟಂಗ ಇಟ್ಟಾನ. ಅವ್ರ ಮನಿ ಎದುರಿಗೆ ಒಂದ್ ಬೀಡಿ ಅಂಗಡಿ ಐತಲ್ಲ, ಅಲ್ಲಿ ನಿಂತವನ ಬರೇ ಹಾಡ್ ಹಾಡ್ತಾನ. ಹಾಡಿಗ್ ತಕ್ಕಂಗ ಹುಡುಗಿ ಹೊಳ್ಳಿ ಅದು ಹಾಡ್ ಹಾಡ್ತತೆ ನೀನ. ಅಯ್ಯೋ ನನ್ನ ಬಾಳೆವ ಬೇಷ್ ಬಿಡು. ಹಂಗಂದ್ರ ರೇಣಂದ ಅಕ್ಕಾಗ ಅದ ಸಂಜೆ ಮುಂದೆ ಟಿವಿಗ ಬೇಡ, ಬಾ ಚಂದ ಎಂಟರ್ಟೈನ್ಮೆಂಟ್ ಸಿಗ್ತೈತಿ. ಎಲ್ಲಿ ಎಂಟರ್ಟೈನ್ಮೆಂಟ್ ಬಿಡ್ಲೆ ಪಾತಿ, ನಮ್ಮ ಅತ್ತೆ ಒಂದು ಕಟ್ಟಿ ಹಿಡಿದು ಕುಂತ ಬಿಟ್ಟಿರ್ತೈತಿ. ಏನಾರ ಒಟ್ಟು ನೋಡ್ಬೇಕಂದ್ರ ನಮ್ಮನ್ನ ಕಟ್ಟಿ ಮೇಲೆ ಕುಂದ್ರಸೆ ಕೊಡಂಗಿಲ್ಲ. ಒಂದೀಟ್ ನಿಂತಿರ್ತೇವ ಬಾಗಲಾಗ, ಚಲೋ ಮಾಡೇ ಬಿಡ್ತಾಳ. ಹಾಲ್ ಕಾಸಿರನ ಒಲಿ ಬಳದಿಟ್ಟಿರಿಲ್ಲ, ಪೂಜೆ ಸಾಮಾನ್ ತಿಕ್ಕಿಟ್ಟಿರಿಲ್ಲ, ಹೂ ಮಗ್ಗಿ ಹರಿದಿಟ್ಬಿಡ್ರಿ, ಮುಂಜಾನೆದ್ದು ಮಂದಿ ಹರ್ಕೊಂಡ್ ಹೋಕ್ಕಾರ. ಪೂಜೆ ಕ್ವಾಲಿನ ಬೇಷಂಗ್ ಸ್ವಚ್ಛ ಒರೆಸ್ರಿ ಅಂತ ಹೇಳಿ ವಟ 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 ಒಂದ್ ಅಳತಿ ಹಚ್ಚಿ ಬಿಡ್ತಾಳ ನೋಡು. ಯವ್ವ ನಿಮ್ಮ ಅತ್ತಿದೊಂದ್ ದೊಡ್ಡ ಶಡಗ್ರ ಬಿಡವ ಹಾಕಿದ. ಒಂದೀಟ್ ಹೊರಗ್ ನಿಂತ್ವಿ ನಮ್ಮ ಅತ್ತಿಗ್ ಬುಕು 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 ಕಡ್ಯಾಕ್ ಚಲೋನ. ಅಷ್ಟ ಅತ್ತಿ ಬಿಗಿ ಇಟ್ಟ ಈ ಟೀಚರ ತಿಳ್ಕೊಂಡ್ ಬಂದು ಹೇಳಾಕ್ ಕುಂತಾಳ. ಇನ್ನು ಈಕೆ ಕಟ್ಟಿ ಕುಂತಿದ್ಲಂದ್ರ ಪೂರ್ತಿ ನಾಟಕನ ಮಾಡ್ತಿದ್ಲು ಇಲ್ಲಿ ಬಂದು ನೋಡಿ. ಯವ್ವ ಏನೇನ್ ಕಾಲ್ ಬಂತವ, ಸುಮ್ಮನೆ ನೋಡ್ಕೊಂತ ಹೋಗೋದು ಒಂದು ಉಳ್ದ್ ಬಿಟ್ಟತ್ ನೋಡು. ಅದ ಸೈ ಬಿಡ ಯವ್ವ ಲಕ್ಷ್ಮಕ್ಕ, ನಮ್ಮ ಬೆನ್ನ ನಮಗ್ ಕಾಣೋದಿಲ್ಲ, ನಮ್ಗೆ ಎದಕ್ ಬೇಕಾಗೈತಿ ಇನ್ನೊಬ್ರು ಮನಿ ಉಸಾಬರಿ? ಕರೆಕ್ಟ್ ಹೇಳ್ದಿ ನೋಡ್ಲೆ ರೇಣಿ, ಎದಕ್ ಬೇಕಾಗೈತಿ ಯವ್ವ? ನಮ್ಮ ಮನ್ಯಾಗ ಮಕ್ಕಳ ಮದುವೆ ಆಗವದಾವ, ಏನೇನೈತಿ ಯಾರಿಗ್ ಗೊತ್ತ ನಮ್ಮ ಮನೆ ಅನ್ಕತೀನ. ಹೌದ್ ಬಿಡ್ರಿ ಲಕ್ಷ್ಮಕ್ಕ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗಂತ ಎದಕ್ ಬೇಕಾಗೈತಿ? ನಮ್ದ ಮನಿಗೆ ಊಟ ಆಗತ್ತಿಂದ ಮಂದಿದ ಉಸಾಬರಿ ಆಗ್ಬೇಕ.
ಹೌದ್ ಬಿಡ ಯವ್ವ, ಮಂದಿದ್ ಏನ್ರ ಮಾತಾಡ್ತಿರ್ತಾರಲ್ಲ ಉಸಾಬರಿ, ನಾನು ಅಂತೂ ಅಲ್ಲಿ ಕಾಲ ನಿಲ್ಲಂಗಿಲ್ವಾ ಯವ್ವ, ಬಡ ಬಡ ಹೋಗ್ಬಿಡ್ತಾನ ನಾ ಎದ್ದ. ಹಾ, ಎದಕ್ ಬೇಕಾಗೈತಿ? ನಮ್ದ ನಮಗೆ ಎತ್ತಂಗಿಲ್ಲ, ಇನ್ನೊಬ್ಬರ ಮನಿ ಉಸಾಬರಿ ತಗೊಂಡ್ ಏನ್ ಮಾಡ್ಬೇಕು? ನಡ್ರಿ, ಮುಂದಿನ ವಾದವು ಅತ್ತ ಹಿಂದಕ್ ಹೋಗುನು. ತಡ್ರೆ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಪ್ಲೀಸ್ ಈ ವಿಡಿಯೋ ನೋಡಿಂದ ದಯವಿಟ್ಟು ಒಂದು ಕಮೆಂಟ್ ಮಾಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.